Hi friends, welcome back to the channel Tanipriya vlogs and creations. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಒಂದು ಸೀರೆ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಒಂದೇ ಕುಚ್ಚಲ್ಲಿ ಡಬಲ್ ಕಲರನ್ನು ಯಾವ ಥರ ಮಾಡ್ಕೋಬೇಕಂತ ನೋಡ್ಕೊಳ್ಳೋಣ. ಇದಕ್ಕೆ ನಾನು ಇದು ಬಂದು ನೂರ ಮೂವತ್ತೆಳೆ ಇರೋ ಕುಚ್ಚನ್ನು ತಗೊಂಡಿದ್ದೀನಿ. ಇದು ನೋಡಿ ಐವತ್ತೆಳೆ ಇರೋ ಕುಚ್ಚನ್ನು ರೆಡಿ ಮಾಡಿ ಈ ಥರ ಚೂಪಾಗಿ ಮಾಡಿಕೊಂಡು ಗಮ್ ಹಚ್ಚಿ ಇದನ್ನು ಇಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಒಣಗಿದ ಮೇಲೆ ಇದನ್ನು ಯೂಸ್ ಮಾಡ್ಕೋತಿದ್ದೀನಿ. ಸೀರೆಗೆ ಮಾಡ್ತಾಯಿದ್ರೆ ಮೊದಲೇ ಮಾರ್ಕನ್ನು ಮಾಡಿಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳಿ. ನೋಡಿ, ಮೊದಲು ಈ ಥರ ಕ್ರೋಶ ನೀಡಲ್ನಿಂದ ಹೋಲ್ ಹಾಕ್ಕೋಬೇಕು. ನೂರ ಮೂವತ್ತೇಳು ಇರೋ ಕುಚ್ಚನ್ನು ಈ ಥರ ಹೋಲ್ನಿಂದ ಹೊರಗಡೆ ತರ್ತೀನಿ. ಈ ಥರ ತಂದು ಸಮವಾಗಿ ನೋಡ್ಕೊಂಡು ಇಟ್ಕೊಳ್ಳಿ. ನೆಕ್ಸ್ಟು ಮೇಲ್ಗಡೆ ಮತ್ತೆ ಒಂದು ಹೋಲನ್ನು ಮಾಡ್ಕೋತೀನಿ. ಈ ಹೋಲ್ ಮಾಡ್ಕೊಂಡಿದ್ದೀನಲ್ಲ, ಅದ್ರ ಮೇಲ್ಗಡೆ ಒಂದು ಹೋಲನ್ನು ಮಾಡ್ತಾಯಿದ್ದೀನಿ. ಆ ಹೋಲ್ನಿಂದ ಈ ಐವತ್ತೆಳೆ ಇರೋ ಕುಚ್ಚನ್ನು ತರ್ತೀನಿ ಮೇಲ್ಗಡೆಯಿಂದ. ಈ ಥರ ತಗೊಂಡು ಬಂದು ಈ ಥರ ಇಟ್ಕೋಬೇಕು ನೀಟಾಗಿ. ಈಗ ಈ ನಾರ್ಮಲ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡನ್ನು ಪೋಣಿಸಿದ್ದೀನಿ. ಸಿಲ್ವರ್ ಕಲರ್ ತಗೊಂಡಿದ್ದೀನಿ. ನೀವು ಇದನ್ನು ಗೋಲ್ಡ್ ಕಲರಿಂದ ಕೂಡ ಹಾಕ್ಕೋಬೋದು. ಮೊದಲು ಈ ಥರ ಬ್ಯಾಕ್ ಸೈಡಿಂದ ನೀಡಲನ್ನು ತಂದು ಸ್ವಲ್ಪ ಜರಿ ಥ್ರೆಡ್ ಬ್ಯಾಕ್ ಸೈಡಲ್ಲಿ ಬಿಟ್ಕೋಬೇಕು. ಅದಾದಮೇಲೆ ಇಲ್ಲಿ ಒಂದು ಲಾಕ್ ಮಾಡ್ಕೋತೀನಿ. ಮೊದಲು ಮೊದಲು ಒಂದು ಲಾಕು, ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸಲ ಈ ಥರ ಸುತ್ಕೋಬೇಕು ಜರಿ ಥ್ರೆಡ್ಡು. ಅದಾದಮೇಲೆ ಬ್ಯಾಕ್ ಸೈಡಿಂದ ಈ ಥರ ನೀಡಲನ್ನು ಚುಚ್ಕೊಂಡು ಜರಿ ಥ್ರೆಡನ್ನು ಕೆಳಗಡೆ ತಂದು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಇವಾಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕುಚ್ಚು ಬರುತ್ತೆ. ಡಿಫ್ರೆಂಟ್ ಆಗಿದೆ. ಯಾವಾಗಲೂ ಇದೇ ಹೋಲ್ನಿಂದ ಇದನ್ನು ತಗೊತಿದ್ವಲ್ಲ, ಇದನ್ನು ಎಕ್ಸ್ಟ್ರಾ ಬೇಕಿದ್ದರೆ ಇಲ್ಲಿ ಒಂದು ಬೀಡನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಮತ್ತೆ ಒಂದು ಬೆರಳಷ್ಟು ಡಿಸ್ಟೆನ್ಸ್ ಬಿಟ್ಕೊಂಡು ಮತ್ತೆ ಹೋಲ್ ಮಾಡ್ಕೋತೀನಿ. ಇಲ್ಲೂ ಕೂಡ ನೂರ ಮೂವತ್ತೇಳೆ ಇರೋ ಕುಚ್ಚು ತಗೊಂಡಿದ್ದೀನಿ. ಕುಚ್ಚು ಕಲರ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟ್ ಒನ್ ಎಷ್ಟು ಉದ್ದ ಇರುತ್ತೋ ಅಷ್ಟೇ ಉದ್ದಕ್ಕೆ ಮಾಡ್ಕೋಬೇಕಾಗುತ್ತೆ. ಮತ್ತು ಮೇಲ್ಗಡೆ ಇನ್ನೊಂದು ಹೋಲನ್ನು ಮಾಡ್ಕೋತಿದ್ದೀನಿ. ಈ ಹೋಲ್ನಿಂದ ಐವತ್ತೆಳೆ ಇರೋ ಕುಚ್ಚನ್ನು ತರ್ತೀನಿ. ಇದನ್ನು ಕೂಡ ಕಲರ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಥ್ರೆಡ್ಡು ಕರೆಕ್ಟಾಗಿ ಈ ಥರ ಮೇಲ್ಗಡೆ ಬರಬೇಕು ಮಿಡಲ್ನಲ್ಲಿ. ಈಗ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಹಾಕ್ಕೋಬೇಕು. ಮೊದಲು ಬ್ಯಾಕ್ ಸೈಡಿಂದ ಈ ಥರ ನೀಡಲನ್ನು ತಂದು ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೋಬೇಕು. ಇನ್ನೊಂದು ಥರ ಲಾಕ್ ತೋರಿಸ್ತೀನಿ ನೋಡಿ. ಈ ಥರ ಹೂ ಕಟ್ತೀವಲ್ಲ ಆ ಥರ ಕೂಡ ಲಾಕನ್ನು ಮಾಡ್ಕೋಬೋದು. ಈಗ ಒಂದು ಮೂರರಿಂದ ನಾಲ್ಕು ಸಲ ಇದಕ್ಕೆ ಜರಿ ಥ್ರೆಡನ್ನು ಸುತ್ಕೋಬೇಕು. ಸುತ್ತಕೊಂಡು ಬ್ಯಾಕ್ ಸೈಡಿಂದ ಈ ಥರ ಮೇಲ್ಗಡೆಯಿಂದ ನೀಡಲನ್ನು ಚುಚ್ಕೊಂಡು ಕೆಳಗಡೆ ತಂದು ಸ್ವಲ್ಪ ಜರಿ ಥ್ರೆಡನ್ನು ಬಿಟ್ಟು ಕಟ್ ಮಾಡ್ಕೋಬೇಕು. ಈಗ ಫಸ್ಟ್ ಒನ್ ಎಷ್ಟು ಕುಚ್ಚು ಉದ್ದ ಕಟ್ ಮಾಡ್ಕೊಂಡಿದ್ದೀನೋ ಇದನ್ನು ಕೂಡ ಅಷ್ಟೇ ಉದ್ದಕ್ಕೆ ಕಟ್ ಮಾಡ್ಕೋತೀನಿ. ನೋಡಿ, ಈ ಥರ ರೆಡಿಯಾಗಿದೆ ಕುಚ್ಚು. ಇದನ್ನು ನೀವು ಸೀರೆ ಕಲರ್ ಕಾಂಬಿನೇಷನ್ ನೋಡಿ ಮಾಡ್ಕೊಳ್ಳಿ, ಹೀಗೆ ಮಾಡ್ಕೋಬೇಕಂತೇನಿಲ್ಲ. ಏನಾದರೂ ಡಿಫ್ರೆಂಟ್ ಬೇಕಿದ್ದರೆ ಚೇಂಜಸ್ ಮಾಡಿಕೊಂಡು ಮಾಡ್ಕೋಬೋದು. ಹಾಗೆ ಇದಕ್ಕೆ ಬೀಡ್ ಕೂಡ ಆ್ಯಡ್ ಮಾಡ್ಕೋಬೋದು ನೀವು ಬೇಕು ಅಂದರೆ. ಈ ಡಿಸೈನ್ಗೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡ್ಕೊಂಡು ಮಾಡ್ಕೊಳ್ಳಿ. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಸೀರೆಗೆ ಮಾಡ್ಕೊಳ್ಳಿ. ಗ್ಯಾಪು ಒಂದು ಕುಚ್ಚಾದ್ಮೇಲೆ ನಿಮ್ಗೆ ಎಷ್ಟು ಗ್ಯಾಪ್ ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.